Hello guys, welcome to my channel. ಎಲ್ರಿಗೂ Chaitra Kannada ವ್ಲಾಗಿಗೆ ಸ್ವಾಗತ. ಫ್ರೆಂಡ್ಸ್, ತುಂಬ ದಿವಸನೇ ಆಗಿತ್ತು ನಾನು ವ್ಲಾಗಿಂಗ್ ಅಂತ ಮಾಡಿ. ನನ್ನ ಪ್ರೆಗ್ನೆನ್ಸಿ ಜರ್ನಿ ಬಗ್ಗೆನೂ ನಾನು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, because ತುಂಬಾ ರೆಸ್ಟಲ್ಲಿರಬೇಕು ಅಂತ ಹೇಳಿದರು ಡಾಕ್ಟರು. ಸೊ ಹಾಗಾಗಿ ನಾನು ಯಾವುದೇ ಕೂಡ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಈಗ ನಾನು ನನ್ನ ಮದರ್ಹುಡ್ನ ಎಂಜಾಯ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇದು ಒಂದು ಮೆಮೊರಿಗೋಸ್ಕರನೂ ಇರಲಿ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಮುಂದೆ ನನ್ನ ಮಗ ದೊಡ್ಡವನಾದ್ಮೇಲೆ ಅವನು ಯಾವ್ಯಾವ ಥರ ಇದ್ದ, ಮತ್ತು ಡೈಲಿ ಲೈಫ್ ಸ್ಟೈಲ್ ನಮ್ಮದು ಹೇಗಿತ್ತು, ಡೈಲಿ ರೊಟೀನ್ಸ್ ಹೇಗೆ ನಡೀತಾ ಇತ್ತು ಅನ್ನೋದನ್ನು ವ್ಲಾಗಲ್ಲಿ ಇನ್ಕ್ಲೂಡ್ ಮಾಡೋಣ ಅಂತ ಅಂದ್ಬಿಟ್ಟು ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಹಿಂದಿನ ವಿಡಿಯೋ ನೀವು ನೋಡಿರ್ಬೋದು, ನನ್ನ ಡೆಲಿವರಿ ಸ್ಟೋರಿನ ಏನು ಹೇಳಿದ್ದೆ, ತುಂಬಾ ಕ್ರೂಷಿಯಲ್ ಆಗಿತ್ತು ಅಂತಲೇ ಹೇಳ್ಬೋದು. ನನಗೂ ನನ್ನ ಹಸ್ಬೆಂಡ್ಗೂ ಕಷ್ಟಪಟ್ಟು ಅದನ್ನು ನಾವು ಪಾಸ್ ಮಾಡಿದ್ದೀವಿ. ಎಲ್ಲ ಕಷ್ಟಪಟ್ಟಿದ್ದಕ್ಕೆ ನಮಗೆ ಒಳ್ಳೆ ಪ್ರತಿಫಲನೇ ಕೊಟ್ಟ ದೇವರು ಅಂತಲೇ ಹೇಳ್ಬೋದು. ಅದರಲ್ಲಿ ನಮ್ಮ ಮಗ ತುಂಬಾ ಸ್ಟ್ರಾಂಗ್ ಆಗಿ ಅವನಿದ್ದ ಅಂತಲೇ ಹೇಳ್ಬೋದು. ಒಂದು ವಾರಿಯರ್ ಆಗಿ ಅವನ ಲೈಫ್ನ ನಾವು ಅವನು ಸೇವ್ ಮಾಡ್ಕೊಂಡು ಬಂದ ಅಂತಲೇ ಹೇಳ್ಬೋದು. ಅಷ್ಟು ಹೇಳ್ಬೋದು. ದೇವ್ರ ಕೃಪೆ, ಇಂಥ ದೇವ್ರ ಇಂಥ ದೇವ್ರ ಹತ್ರ ಹರಕೆ ಹೊತ್ಕೊಂಡಿಲ್ಲ ಅನ್ನೋಂಗಿಲ್ಲ, ಎಲ್ಲ ದೇವ್ರ ಹತ್ರನೂ ಹರಕೆ ಹೊತ್ಕೊಂಡು ಉಳಿದು ಬಂದ ನಮ್ಮ ಪಾಪು ಅಂತಲೇ ಹೇಳ್ಬೋದು. ನಂದು ಡೆಲಿವರಿ ಆದಮೇಲೆ ನಾನು ಒಂದು ದಿವಸ ನೋಡೋಕ್ಕೆ ಆಗಿರಲಿಲ್ಲ ನನ್ನ ಪಾಪುನ. ಯಾಕೆ ಅಂತ ಅಂದರೆ ಅವ್ರನ್ನ ಎನ್ ಎಸ್ ಯುನಲ್ಲಿ ಇಟ್ಟಿದ್ರು. ಸೊ ಹಾಗಾಗಿ ನಾನು ವಾರ್ಡಲ್ಲೇ ಇರಬೇಕಾಗಿತ್ತು ಒಂದು ದಿವಸ, ಅದು ಪೂರ್ತಿ ಒಂದು ದಿವಸ ಅಲ್ಲೇ ಇರಬೇಕಾಗಿತ್ತು. ನೆಕ್ಸ್ಟ್ ಡೇ ನೀವು ನೋಡೋಕ್ಕೆ ಬರ್ಬೋದು ಅಂತ ಹೇಳಿದ್ರು. ಸೊ ಬೆಳಗ್ಗೆನೇ ನೆಕ್ಸ್ಟ್ ಡೇ ನಾನು ಯಾವಾಗ ಆಗುತ್ತೆ ಯಾವಾಗ ಆಗುತ್ತೆ ಅಂತ ನಾನು ಕಾಯ್ತಿರ್ತಿದ್ದೆ. ನೆಕ್ಸ್ಟ್ ಡೇ ಹೋಗಿದ್ದೆ, ನೋಡಿದ್ದು ನನ್ನ ಮಗನ ಫಸ್ಟ್ ಟೈಮು. ನನ್ನ ಮಗ ನಾನು ನೋಡಿ ಒಂದು ಹೆಂಗೆ ಅಳ್ತಾ ಇದ್ದಾನೆ ಅಂತ ಅಂದರೆ ನಿಜವಾಗ್ಲೂ ಅಮ್ಮನೇ ಬಂದ್ಲ, ಅವನಿಗೆ ಗೊತ್ತಾಯ್ತಾ ಅಮ್ಮ ಬಂದಿದ್ದು, ನನ್ನ ನೋಡೇ ಅಳ್ತಾ ಇದ್ದಾನೆ ಅನ್ನೋ ಥರ ನನಗೆ ಫೀಲ್ ಆಗ್ತಾಯಿದೆ. ಅವ್ನಿಗೆ ನಿಜವಾಗ್ಲೂ ನಾನೇ ಅಮ್ಮನ ಏನೋ ಅವನಿಗೆ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ, ಬಟ್ ನಾನು ನೋಡಿ ಎಷ್ಟು ದುಃಖಿಸ್ಕೊಂಡು ಅಳ್ತಾ ಇದ್ದ ಅಂತ ಅಂದರೆ ನನ್ನ ನನ್ನ ಲೈಫ್ ಲಾಸ್ಟ್ ಮೊಮೆಂಟ್ವರೆಗೂ ಆ ಒಂದು ಏನಿದೆ ಆ ಮೊಮೆಂಟು ಮರೆಯೋದಕ್ಕಾಗೋದಿಲ್ಲ ಅನ್ಬೋದು. ಒಂದು ಫಸ್ಟ್ ನಾನು ನೋಡಿದ್ದು, ನಾನು ನೋಡ್ಕೊಂಡು ಹೆಂಗೆ ಅಳ್ತಾ ಇದ್ದ ಅಂತ ಅಂದ್ಬಿಟ್ಟು ಅದಂತೂ ನಾನು ಮರೆಯೋದಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಬಟ್ ಅವನು ತುಂಬಾ ಸ್ಟ್ರಗಲ್ ಮಾಡಿದ್ದಾನೆ, ಕಷ್ಟಪಟ್ಟಿದ್ದಾನೆ. ಈವನ್ ಡಾಕ್ಟ್ರಿಗೂ ಕೂಡ ಅವ್ನ್ದು ಏನು ಫೇಸ್ ಇದೆ, ಅವ್ನು ಸ್ಟ್ರಗಲ್ ಮಾಡಿದ ಫೇಸು, ಒಂದು ವಾರಿಯರ್ ಅಂತಲೇ ಹೇಳಿದ್ರು. ಗಾಡ್ ಗಿಫ್ಟ್, ಚೆನ್ನಾಗಿ ನೋಡ್ಕೊಳ್ಳಿ ಅಂತಲೇ ಹೇಳಿ ಕಳಿಸಿದ್ರು ನಮಗಂತೂ. ನಾವು ಡಿಸ್ಚಾರ್ಜ್ ಆಗಬೇಕಾದ್ರೆ ತುಂಬಾ ಕಷ್ಟಪಟ್ಟಿದ್ದೀವಿ. ಮತ್ತು ಹಾಸ್ ಎನ್ I C U ಅಂತ ಅಂತ ಅಂದರೆ ಎಲ್ಲ ಹಾಸ್ಪಿಟಲಲ್ಲೂ ಒಂದೇ ಕಾಸ್ಟ್ ಇರೋಲ್ಲ, ಆಮೇಲೆ ಎಲ್ಲ ಕಡೆಯೂ ಒಂದೇ ಕಾಸ್ಟ್ ಇರೋಲ್ಲ, ಮತ್ತು ಬೆಡ್ಡು ಕೂಡ ಸಿಗೋದಿಲ್ಲ ಚೇಂಜ್ ಮಾಡೋದಕ್ಕೆ. ಈ ಒಂದು ಸಿಚುಯೇಷನ್ ಸ್ವಲ್ಪ ಡಿಫಿಕಲ್ಟ್ ಇದ್ದಿದ್ದರಿಂದ ನಾವು ಅದೇ ಹಾಸ್ಪಿಟಲ್ನಲ್ಲಿ ನಾವು ಸ್ಟೇ ಆಗಬೇಕಾಯಿತು.
ಯಾಕೆ ಅಂತ ಅಂದರೆ ಚೇಂಜ್ ಮಾಡೋ ಅಷ್ಟು ಧೈರ್ಯ ಅಂತೂ ನಮಗಂತೂ ಇರಲಿಲ್ಲ, ನನಗಾಗಲಿ ರಘುಗಾಗಲಿ. ಯಾಕೆಂದರೆ ನಾವು ಫುಲ್ಲು ಡಾಕ್ಟ್ರ್ ಮೇಲೆ ಡಿಪೆಂಡ್ ಆಗಿದ್ವಿ. ಡಾಕ್ಟರ್ ಶರವಣ್ ಮತ್ತು ಶ್ವೇತಾ ಅನ್ನೋರು ಅವರಂತೂ ನಿಜವಾಗ್ಲೂ ಅವರು ನಮ್ಮ ಪಾಲಿಗೆ ದೇವರು ಅಂತಲೇ ಹೇಳ್ಬೋದು. ನಮಗೆ ಆ್ಯಕ್ಚುಲಿ ತ್ರೀ ವೀಕ್ಸ್ ಆದಮೇಲೆ ನಮಗೆ ಭರವಸೆ ಅನ್ನೋದು ಒಂದು ಬಂತು. ಅದರಲ್ಲಿ ಅಫ್ಕೋರ್ಸ್ ನನ್ನ ಮಗನೂ ಕೂಡ ಕಷ್ಟಪಟ್ಟು ಅವ್ರಿಗೆ ಎಲ್ಲ ಏನಂತಾರೆ ತುಂಬ ಸಪೋರ್ಟಿವ್ ಆಗಿ ಅವ್ನು ಎಲ್ಲದಕ್ಕೂ ರಿಯಾಕ್ಟ್ ಮಾಡ್ದ. ಅವನ ಲೈಫ್ ಅವ್ನು ನಾನು ಉಳಿಲೇಬೇಕು ಅಂತ ಅವ್ನು ಹೋರಾಟ ಮಾಡ್ಕೊಂಡು ನಮ್ಮ ಜೊತೆ ಇರಲೇಬೇಕು ಅಂತ ಬಂದವನು ಅವನು. ನಿಜವಾಗ್ಲೂ ಅದು ತುಂಬ ಖುಷಿನೂ ಆಗುತ್ತೆ ನಮಗೆ ಧೈರ್ಯ ಕೊಟ್ಟಿದ್ದು. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ನಾವು ಫುಲ್ಲು ಅವ್ರ ಮೇಲೆ ಡಿಪೆಂಡ್ ಆಗಿದ್ವಿ. ಅವ್ರು ಏನು ಹೇಳ್ತಾರೆ ಅದೇ ಥರ ನಾವು ನಡ್ಕೊಳ್ತಿದ್ವಿ. ಬಟ್ ಏನು ಹಾಸ್ಪಿಟಲ್ ಎಕ್ಸ್ಪೆನ್ಸಿವು ತುಂಬಾ, ಬಟ್ ಗೊತ್ತು ಏನೂ ಮಾಡೋಕ್ಕಾಗಲ್ಲ. ನಮಗೆ ನಮ್ಮ ಮಗು ಬೇಕಾಗಿತ್ತು, ಅದೊಂದೇ ನೋಡಬೇಕಾಯ್ತು. ಎಕ್ಸ್ಪೆಂಡಿಚರು ಸಾಲ ಮಾಡಿ ಏನಾದರೂ ಮಾಡಿ ಆ ಥರ ಹೋದರೂ ಪರವಾಗಿಲ್ಲ, ಆಸ್ತಿ ಮಾರಿದ್ರು ಸಾಲ ಮಾಡಿ ಅದೆಲ್ಲ ಏನು ಮಾಡಿದ್ರೂ ಪರವಾಗಿಲ್ಲ, ಒಟ್ಟು ನಮ್ಮ ಪಾಪು ಉಳಿಬೇಕು, ಮನೆಗೆ ಕರ್ಕೊಂಬರ್ಬೇಕು, ನಮ್ಮ ಮಗು ಅಂತ ಒಂದಿರಬೇಕು ಅಂತ ನಮ್ಮ ತಲೇಲಿ ಒಂದಿತ್ತು. ಸೊ ಅದು ಆಯಿತು, ಅದಂತೂ ತುಂಬ ಖುಷಿ ಆಯಿತು.
ಈ ಫೋಟೋ ಏನಿದೆ ನಂದು ಬರ್ಡೇನಲ್ಲಿ ತೆಗೆದಂಥ ಲಾಸ್ಟ್ ಬೇಬಿ ಬಂಪ್ ಫೋಟೋ ಅಂತಲೇ ಹೇಳ್ಬೋದು. ಇದು ಈ ಫೋಟೋ ನನ್ನ ಮೆಮೊರಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದೊಂದೇ ತಕ್ಕೊಂಡಿದ್ದು ನಾನು ಫೋಟೋ ಅಂತ ಅಂದ್ಬಿಟ್ಟು. ಇದು ನನ್ನ ಬರ್ಡೇನಲ್ಲಿ ಫೈವ್ ಮಂತ್ಸ್ ಆಗ ನನಗೆ ಮೇನಲ್ಲಿ ತೆಗೆದಂಥ ಫೋಟೋ ಇದು. ಇದಾದಮೇಲೆ ನನಗೆ ಏನು ವಾಟರ್ ಬ್ರೋಕ್ ಆಯಿತು ಆವಾಗ ಸೆವೆನ್ ಮಂತಲ್ಲಿ. ಆಫ್ಟರ್ ಡೆಲಿವರಿ ಈ ಪಿಕ್ಕನ್ನ ನಾನು ತಕ್ಕೊಂಡಿದ್ದು. ಆವತ್ತಿನ ದಿವಸ ಡಾಕ್ಟರ್ ಆಗಲಿ, ನನಗೆ ಡೆಲಿವರಿ ಮಾಡಿ ಡಾಕ್ಟರ್ ಆಗಲಿ, N I C U doctor ಆಗಲಿ ನನಗೆ ತುಂಬಾ ಹೋಪ್ಸ್ ಇಟ್ಕೊಬೇಡಿ ಅಂತಲೇ ಹೇಳಿದರು. ಎಸ್, it's A ಬಾಯ್, ನನಗೆ ಗಂಡು ಮಗ ಹುಟ್ಟಿದ್ದು. ನಮಗೆ ಎಲ್ಲರಿಗೂ ತುಂಬ ಖುಷಿ ಇತ್ತು. ಬಟ್ ಬೇಗ ಹುಟ್ಟಿದ್ನಲ್ಲ ಏನಾಗುತ್ತೆ ಅನ್ನೋದಂತೂ ತುಂಬಾ ಭಯ ಇತ್ತು ನಮಗೆ, ನಮ್ಮ ಮಗಂದಂತೂ. ಬಟ್ ಹೋಪ್ ಎಲ್ಲ ಗಾಡ್ ನಮಗೆ ಎಲ್ಲ ಒಳ್ಳೇದು ಮಾಡ್ದ. ಇಷ್ಟು ದಿವಸ ಆದಮೇಲೆ ನನ್ನ ಮಗುನ ಇಟ್ಕೊಂಡಿದ್ದು ಅಂದರೆ almost twenty twenty five days ಆದಮೇಲೆ ನಾನು ನನ್ನ ಮಗುನ ಎತ್ಕೊಳ್ಳೋ ಚಾನ್ಸ್ ನನಗೆ ಸಿಕ್ಕಿದ್ದು ಅಂತ ಹೇಳ್ಬೋದು. ಈ ವಿಡಿಯೋ ಏನು ನೋಡ್ತಾರೆ, ಫಸ್ಟ್ ಟೈಮ್ ನನ್ನ ಮಗುನ ಇಟ್ಕೊಂಡಿದ್ದು, ಎತ್ಕೊಂಡಿದ್ದು ಅಂತ ಹೇಳ್ಬೋದು. ತುಂಬ ಖುಷಿಯಾಗಿದ್ದ ದಿವಸ ಅದು. ಅದಾದಮೇಲೆ ನನ್ನ ಮಗು ಇನ್ನೂ ತುಂಬ ಪುಟ್ಟ ಇದ್ದ, ಅಂಡರ್ ವೆಯ್ಟ್ ಅಂತಲೇ ಹೇಳ್ಬೋದು. ನಮಗೆ ಅವನು ಒಂದು ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಅಂಡರ್ ವೆಯ್ಟ್ ಇರೋ ಬೇಬೀಸು ತುಂಬ ವೆಯ್ಟ್ ಗೇನ್ ಆಗೋದಕ್ಕೆ ಟೈಮ್ ಕೂಡ ತೊಗೊತಾರೆ. ಸಮ್ಟೈಮ್ಸ್ ಅವ್ರಿಗೆ ಯಾವ ಮೆಡಿಸನ್ಸ್ ರಿಯಾಕ್ಟ್ ಆಗುತ್ತೆ, ರಿಯಾಕ್ಟ್ ಆಗೋಲ್ಲ, ಅವ್ರು ಹೇಗೆ ರೆಸ್ಪಾನ್ಸ್ ಮಾಡುತ್ತಾರೆ, ಮತ್ತು ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಿದಾಗ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ, ಅದೆಲ್ಲ ತುಂಬಾ ಮ್ಯಾಟರ್ ಆಗುತ್ತೆ. ಅದಂತೂ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು.
ನಮಗೆಲ್ಲ ತು ಆಲ್ಮೋಸ್ಟ್ ಟೂ ಆ್ಯಂಡ್ ಹಾಫ್ವರೆಗೂ, ತ್ರೀ, ಅರೌಂಡ್ ತ್ರೀ ಅಂತಲೇ ಹೇಳ್ಬೋದು. ಅಲ್ಲಿವರೆಗೂ ನಾವು ಹಾಸ್ಪಿಟಲಲ್ಲೇ ಇರಬೇಕಾಯ್ತಾ ಬಂತು. ಈಗ ಡಿಸ್ಚಾರ್ಜ್ ಮಾಡ್ತಿರೋ ವಿಡಿಯೋ ಇದು. ನಾವು ಬೇರೆ ರೂಮಿಗೆ ಶಿಫ್ಟ್ ಮಾಡಿದರು. ಲಾಸ್ಟ್ ಡೇ ಹೋಗಬೇಕಾದ್ರೆ ಒಂದು ಡೇ ರೂಮ್ನಲ್ಲಿ ನಾವು ಸ್ಟೇ ಮಾಡಿಬಿಟ್ಟು ಹೋಗಬೇಕು. ಯಾಕೆ ಅಂತ ಅಂದರೆ without oxygen and without N I C U ಆ ಥರ ಇದ್ದು ಪಾಪು ಏನೂ ಇಲ್ಲ, ಎಲ್ಲ ಓಕೆ ಅಂತ ಅಂದರೆ ನಾವು ನೆಕ್ಸ್ಟ್ ಡೇ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಹಾಸ್ಪಿಟಲ್ಗೆ ತುಂಬಾ ಎಕ್ಸ್ಪೆಂಡಿಚರ್ ಆಗುತ್ತೆ. ಯಾರೂ ಅಂದ್ಕೊಂಡಿರಲ್ಲ ಎಷ್ಟು ಬೇಗ ಪ್ರೀಮೆಚ್ಯೂರ್ ಬೇಬಿ ಆಗುತ್ತೆ, ಬೇಗ ಡೆಲಿವರಿ ಆಗುತ್ತೆ ಅಂತ. ಬಟ್ ಏನೂ ಮಾಡೋಕ್ಕಾಗೋದಿಲ್ಲ, ತುಂಬಾ ಕಷ್ಟಪಟ್ಟಿದ್ದೀವಿ ನಾನು ನನ್ನ ಹಸ್ಬೆಂಡು. ದೇವರು ನಮಗೆ ನಿಜವಾಗ್ಲೂ ನಮ್ಮ ಮಗುನ ವರವಾಗಿ ಅಂತಲೇ ನನಗೆ ನಮಗೆ ಕೊಟ್ಟಿದ್ದಾನೆ. ಅವನು ಇವಾಗ ಅಷ್ಟೆಲ್ಲ ಕಷ್ಟಪಟ್ಟರು ಅವನು ಒಂದು ಸ್ಮೈಲ್ ನೋಡಿದ್ರೆ ಸಾಕು, ಎಲ್ಲ ಕರ್ಗೋಗ್ಬಿಡುತ್ತೆ. ಅಷ್ಟು ಖುಷಿಯಾಗತ್ತೆ ಅವ್ನ ಸ್ಮೈಲಲ್ಲಿ ಅಂತಲೇ ಹೇಳ್ಬೋದು ನಮಗೆ ಅಂತ ಇದು ಮಾಡ್ತಾ ಇರ್ತಾನೆ.
ಎತ್ಕೊಂಡು ಓಡಾಡಲಿ.
ಆಸೆ ಜಾಸ್ತಿ ಅವನಿಗೆ, ಎತ್ಕೊಂಡಿರಬೇಕು, ತೊಡೆ ಮೇಲೆ ಇಟ್ಕೊಳ್ಬೇಕು, ಆ ಥರ ತುಂಬ ಪ್ರಿಫರ್ ಮಾಡ್ತಾನೆ ಅವನು. ಅವನಿಗೆ ನಿಂತ್ಕೊಂಡ್ವಿ, ಎತ್ಕೊಂಡು ಓಡಾಡ್ಬೇಕಾದ್ರೆ ನಿಂತ್ಕೊಂಡ್ವಿ ಇಲ್ಲ ಕೂತ್ಕೊಂಡ್ಬಿಟ್ವಿ ಅನ್ನೋದು ಹೇಗೆ ಗೊತ್ತಾಗುತ್ತೋ ಏನೋಪ್ಪ ಗೊತ್ತಿಲ್ಲ. ಆವಾಗ ಅಳುತ್ತಾನೆ. ಎತ್ಕೊಂಡು ಓಡಾಡ್ತಾ ಇರ್ಬೇಕಾದ್ರೆ ಮಾತ್ರ ಸೈಲೆಂಟಾಗಿರ್ತಾನೆ ಆ ಥರ. ಇನ್ಮೇಲೆ ಅವನ ವ್ಲಾಗ್ಸ್ ಹಾಕೋಣ ಅಂತ ಇದ್ದೀನಿ. So thanks for watching. Please subscribe ಮಾಡಿ ನನ್ನ ಚಾನಲ್ಗೆ. ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟು ತುಂಬಾ ಅಗತ್ಯ ಇದೆ.